Hi friends, welcome back my YouTube channel. ಇವತ್ತು ಅಮೃತಧಾರೆ ಸೀರಿಯಲಲ್ಲಿ ಏನಾಗುತ್ತೆ ನೋಡ್ಕೊಬೋಣ. ಅದಕ್ಕೂ ಮುಂಚೆ ಶುಕ್ರವಾರದ ಎಪಿಸೋಡಲ್ಲಿ ನೋಡಿರ್ತೀರ, ಅಪ್ಪುಗೆ ಒಂದು ಪ್ರಾಜೆಕ್ಟ್ ಇರುತ್ತೆ. ಪ್ರಾಜೆಕ್ಟ್ನೆಲ್ಲ ಕಂಪ್ಲೀಟ್ ಮಾಡಿಕೊಟ್ಟು ಅಲ್ಲೇ ಉಪ್ಪಿಟ್ಟು ತಿಂದ್ಕೊಂಡು ಮಲ್ಕೊಂಡಿರ್ತಾನೆ ಅಪ್ಪು. ಇವತ್ತಿನ ಎಪಿಸೋಡಲ್ಲಿ ಸ್ಕೂಲಲ್ಲಿ ಒಂದು ಗಲಾಟೆ ಆಗ್ತಿರುತ್ತೆ. ಮಿಂಚಿಗೆ ಎಲ್ಲ ರೇಗಿಸ್ತಾ ಇರ್ತಾರೆ, ನಿಮ್ಮಪ್ಪ ಒಬ್ಬ ಡ್ರೈವರು ಡ್ರೈವರ್ ಅಂತ. ಇದನ್ನು ಅಪ್ಪುಗೆ ತಡ್ಕೊಳ್ಳಿಕ್ಕಾಗಿ ಆಗದೆ ಅವ್ರ ಮೇಲೆ ಗಲಾಟೆಗೆ ಹೋಗ್ತಾರೆ. ಗಲಾಟೆಗೆ ಹೋದಾಗ ಅಲ್ಲಿನ ಟೀಚರು ಪ್ರಿನ್ಸಿಪಾಲ್ ಹತ್ರ ಕರ್ಕೊಬರ್ತಾರೆ. ಯಾಕೆ, ಏನು, ಎಂತ ಆಯಿತು ಅಂತ ಕೇಳಿದಾಗ ಅಪ್ಪು ಹೇಳ್ತಾನೆ, ಮಿಂಚು ಪಪ್ಪನಿಗೆ ಅಂದರೆ ಗೌತಮ್ ಫ್ರೆಂಡಿಗೆ ಒಬ್ಬ ಡ್ರೈವರು ಡ್ರೈವರ್ ಅಂತ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾ ಇದ್ರು. ಅವ್ರಿಗೆ ಹೇಳಲಿಕ್ಕೆ ಏನು ಹಕ್ಕಿದೆ, ಅದು ತಪ್ಪಲ್ವಾ ತಪ್ಪಲ್ವಾ ಅಂತೇಳಿ ರೇಗಿಸ್ತಾ ಇರ್ತಾಳೆ. ಇದರಿಂದ ಭೂಮಿಗೂ ಸ್ವಲ್ಪ ಇದಾಗತ್ತೆ. ಇವಳು ಫ್ರೆಂಡ್ ಅಂತ ಹೇಳ್ತಾ ಇದ್ದಾರಾ ಅಥವಾ ಅಪ್ಪ ಅಂತ ಗೊತ್ತಾಗಿದೆಯಾ ಗೌತಮ್ಗೆ ಅಂತ ಹೇಳಿ ಭೂಮಿಗೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಅದೆಲ್ಲ ಆದಮೇಲೆ ಮಿಂಚು ಮತ್ತು ಅಪ್ಪು ಮತ್ತು ಭೂಮಿನ ಕರ್ಕೊಂಡು ಮನೆಗೆ ಹೊರಡ್ತಾನೆ ಗೌತಮು. ಆವಾಗ ಮಿಂಚು ಕೇಳ್ತಾರೆ, ನೀವು ಒಬ್ಬರು ರಿಲೇಟಿವ್ ಮನೆಗೆ ಹೋಗಿದ್ರಲ್ಲ ಪಾಪ, ಅವ್ರು ಯಾರು ಏನು ಅಂತ. ಆವಾಗ ಗೌತಮ್ ಹೇಳ್ತಾನೆ, ಅದು ನನ್ನ ಅತ್ತೆ ಮಾವನ ಮನೆಗೆ ಹೋಗಿದ್ದೆ ಅಂತೇಳಿ. ಇದನ್ನು ಕೇಳಿ ಭೂಮಿಗೆ ಶಾಕ್ ಆಗುತ್ತೆ, ಇವ್ರು ನನ್ನ ಅಪ್ಪ ಅಮ್ಮನ ಮನೆಗೆ ಹೋಗಿದ್ರ ಅಂತೇಳಿ. ಗಾಡಿ ನಿಲ್ಲಿಸ್ತಾರೆ ಎಲ್ಲ. ಗಾಡಿ ನಿಲ್ಲಿಸಿ ಮಕ್ಕಳೆಲ್ಲ ಮನೆಗೆ ಹೋದ್ಮೇಲೆ ಗೌತಮ್ ನಿಂತ್ಕೊಳ್ಳಿ, ಅಪ್ಪ ಅಮ್ಮನ ಮನೆಗೆ ಹೋಗಿದ್ರಾ ಅಂತ ಕೇಳ್ತಾರೆ. ಅದಕ್ಕೆ ಗೌತಮ್ ಹೇಳ್ತಾರೆ, ತುಂಬ ಒಳ್ಳೆ ಬುದ್ಧಿವಂತರು ಭೂಮಿ ನೀವು, ನೀವೆಲ್ಲ ಲೆಟರ್ಸ್ ಬರ್ದಿರೋದನ್ನ ಹಾಗೆ ಎತ್ತಿಟ್ಟಿದ್ದಾರೆ. ಅದರಲ್ಲಿ ಏನು ಮಾಡಿದ್ದೀರ ಅಂದರೆ ಅವ್ರು ಹೇಗಿದ್ದಾರೆ ಅಂತ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದೀರಾ, ಆದರೆ ನೀವು ಹೇಗಿದ್ದೀರಾ ಎಲ್ಲಿದ್ದೀರಾ ಅಂತ ಹೇಳಿ ತಿಳ್ಕೊಳ್ಳೋ ಪ್ರಯತ್ನ ಅವರು ಮಾಡಲಿಕ್ಕೆ ನೀವು ದಾರಿನೇ ಮಾಡಿಕೊಟ್ಟಿಲ್ಲ. ಇದು ತಪ್ಪು ಅಲ್ವಾ, ನೀವು ಇಷ್ಟೊಂದು ಸ್ವಾರ್ಥಿಯಾಗಿ ಯೋಚನೆ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ಹೇಳಿ ಗೌತಮ್ ಹೇಳ್ತಾನೆ. ಇದು ಮಾತು ಭೂಮಿಗೆ ತುಂಬ ಕಳವಳ ಆಗಿರುತ್ತೆ. ಸೊ ಯಾಕಂದರೆ ಅವಳು ಬಂದಿರೋ ಉದ್ದೇಶನೇ ತನ್ನ ಮಗನ ಉಳಿಸ್ಕೊಂಡು ಗಂಡನಿಂದ ದೂರ ಇರಬೇಕು ಅಂತ. ಆಲ್ರೆಡಿ ಒಂದು ಮಗುನ ಕಳ್ಕೊಂಡಿರ್ತೀನಿ, ಸೊ ಈ ಮಗುನಾದರೂ ಉಳಿಸ್ಕೊಳ್ಳೋಣ ಅಂಥೇಳಿ ದೂರ ಬಂದಿರ್ತಾಳೆ. ಆ ಕಳವಳದಿಂದ ತಂದೆ ತಾಯಿ ಪ್ರೀತಿಯಾಗಲಿ, ಅಣ್ಣ ತಂಗಿ ತಮ್ಮ ಎಲ್ಲರನ್ನೂ ದೂರ ಮಾಡ್ಕೊ ಬಂದಿರ್ತಾಳೆ. ಆದರೆ ತನ್ನ ತಂದೆ ತಾಯಿ ಹೆಂಗಿದ್ದಾರೆ ಅಂತ ಹೇಳಿ ತಿಳ್ಕೊಳ್ಳಿಕ್ಕೋಸ್ಕರ ಯಾವಾಗಲೂ ಒಂದು ಲೆಟರ್ ಬರೆದಿರ್ತಾಳೆ. ಅದರಲ್ಲಿ ಟೂ ಅಡ್ರೆಸ್ಸು ಬರೆದಿರ್ತಾಳೆ, ಫ್ರಮ್ ಅಡ್ರೆಸ್ ಬರ್ದಿರ್ತಿರ್ಲಿಲ್ಲ. ಇವತ್ತಿನ ಸಂಚಿಕೆ ಹೀಗಿರುತ್ತೆ.